ತಾಳ ಮಟ್ಟಿಗೆ ಇರ್ಬೇಕಂತ ಹೇಳ್ತಾರ ಅವರು.
ಹಾ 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 ಹಾ
ತಾಯಿ ಮಟ್ಟಿಗೆ ಇರಬೇಕು, ತಾಳ ಮಟ್ಟಿಗೆ ಬರಬರಿ ಇರ್ಲಿಕ್ಕಂದ್ರ ಮಗ್ಳಿಗೆ ಹೇಳ್ತಿ ಅಂತ ಹೋಗಂಗ ಆತವತ್ತ.
ಹಾ ಹಾಡಕರ್ ತಾವ್ ತಪ್ಪಿದ್ರೆ ಮಗ್ಲಾರ ಹೇಳ್ತಿ ಹೋದಂಗ ಆಗ್ತದ ಅಂತ ಹೇಳ್ತಾರ ಅವರು.
ಹಾ, ಅದಕ್ಕ ಇನ್ನ ನನಗ ಲಗ್ನ ಆಗಿಲ್ಲ, ನನಗ ಲಗ್ನ ಇಲ್ಲ, ನಿಮಗ ಲಗ್ನ ಆಗ್ಯದ ಕರೆ ನೀವು ತಾಳ ತಪ್ಪಬಾರದು.
ಹಾ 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 ಹೌದು ಹೌದು. ಹಾ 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 ತಪ್ಪುದಿಲ್ಲ ಅವ್ರ ಒಟ್ಟ ತಾಳ.
ಹಾ, ಹೌದಿಲ್ರಿ? ನೀನು ತಾಯಿ, ನೀನು ಬಂಧು, ನೀನು ಬಳಗ ನೀನು,
ಹೌದು ಹೌದು
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು,
ಹೌದು ಹೌದಪ್ಪ.
ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಬರಲ್ಲ ತಮ್ಮ.
ಹೌದು ಹೌದು.
ಅದಕ್ಕ ನನಗೊಂದು ಮಾತು ನೆನಪಿಗೆ ಬರ್ತೈತಿ.
ಹಾ ಹಾ ಏನು ಬರ್ತದೆ ನಿಮ್ಮ ಒಂದು ಮಾತ?
ಹಿಂದೊಂದು ಹಿಂದೊಂದು ಊರಾಗ
ಹೌದು ಹೌದು.
ಮೂರು ಮಂದಿ ಹೆಣ್ಮಕ್ಳು ಮಾತಾಡತ್ತಿರತ್ತ ತಮ್ಮ ಅವರು.
ಹಾ ಹಾ ಸಮಾಧಾನ ಬರ್ಲಿ.
ಹಾ, ಇಬ್ಬರು ಕೂಡಿ ಒಬ್ಬಕ್ಕೆ ಕೇಳಿದ್ರತ್ತ,
ಹೌದು. ಏನ್ ಕೇಳ?
ಐಕಿನ ಗಂಡ ಕಂಡಕ್ಟರ್ ಅದ, ನಾಯಿಕಿನ ಜೀವನ ಬಾರಿ ಅಂದ್ರತ್ತ ಅವರು.
ಹೌದು ಹೌದು. ದಯವಿಟ್ಟು ದಾಂಡ್ಲಿ ಮಾಡಬೇಡ್ರಿ, ದಯವಿಟ್ಟು ದಾಂಡ್ಲಿ ದಾಂಡ್ಲಿ ಒಟ್ಟ ಮಾಡಬೇಡ್ರಿ.
ಹಾ,
ಮಾತಾಡೋದು ಕೇಳಿಸೋದಿಲ್ಲ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ಳಿಯಪ್ಪ ಅಂತಂದ್ರ ಇಲ್ಲಿ ಕೂಡಿರ್ತಕ್ಕಂಥ ದೈವ ಒಟ್ಟು ಶಾಂತ ರೀತಿ ಕಾಪಾಡ್ರಿ ಸ್ವಲ್ಪ. ಹಾ ಹಾ
ಅದಕ್ಕೆ ತಮ್ಮ
ಏನಾಯ್ತ್ರಪ್ಪ?
ಇಬ್ಬರು ಕೂಡಿ ಒಬ್ಬಕ್ಕೆ ಕೇಳಿದ್ರತ್ತ,
ಏನ್ ಕೇಳಿದ್ರು ಇಬ್ರು ಕೂಡಿ ಹೆಣ್ಮಕ್ಳು ಒಬ್ಬರಿಗೆ?
ಐಕಿನ ಗಂಡ ಕಂಡಕ್ಟರ್ ಅದ, ನಾಯಿಕಿನ ಜೀವನ ಬಾರಿ ಅಂದ್ರತ್ತ ಅವರು.
ಹಾ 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 ಹಾ
ಅವಾಗ ಕಂಡಕ್ಟರ್ನ ಹೆಣ್ತೇಳತ್ತ,
ಏನ್ ಹೇಳಿದ್ರಪ್ಪ ಕಂಡಕ್ಟರ್ ಮನೆಯವರು?
ಅಯ್ಯ ಹೋಗ ಅಂದ್ರತ್ತಕ್ಕಿ.
ಅಯ್ಯೋ
ಹಾ, ಅವಾಗ ಕೇಳಿದ್ರತ್ತವ್ರು,
ಹಾ ಹಾ ಏನ್ ಕೇಳಿದ್ರು?
ಯಾಕ ಗೆಳತಿ
ಯಾಕೆ?
ನಿನ್ನ ಗಂಡ ದೊಡ್ಡ ನೌಕರಿ ಮಾಡ್ತಾನ,
ಹಾ ಹಾ ಸಮಾಜ ಶಾಂತರ ಸ್ವಲ್ಪ.
ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ
ಏನ್ ಹೇಳಿದ್ರಪ್ಪ ಕಂಡಕ್ಟರ್ ಮನೆಯವರು?
ಕಂಡಕ್ಟರ್ ಹೆಣ್ತೇಳತ್ತ,
ಏನ್ ಹೇಳಿದ್ರು?
ನನ್ನ ಗಂಡೆಲ್ಲ ನೌಕರಿ ಮಾಡ್ತದೆ ಕರೆ, ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ,
ಹಾ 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 ಹೌದು ಹೌದು.
ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ ನಾ ಗೆಳತಿಯರ ಮನ್ಯಾಗ ನಾ ಯಾರ ಮನ್ಯಾಗ ಕೂತಿದ್ನಿ ಅಂದ್ರ ಒಳಗ ಬಾ ಬಾಗಲ ಮುಸ್ತೀನಿ, ಒಳಗ ಬಾ ಬಾಗಲ ಮುಸ್ತೀನಿ
ಹಾ ಹಾ ಹೌದು ಹೌದು.
ಹಾ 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 ಹಾ.
ರಾತ್ರಿ ಒಂದೈತಂದ್ರ ನೀತಿ ಗಣ್ಣಾಗ
ಏನ್ ಮಾಡ್ತೀರಿ ಕಂಡಕ್ಟರ್ ಸಾಹೇಬ್ರ?
ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ನನ್ನ ಜೀವನ ಏನ್ ಕೇಳ್ತೀರಿ, ಬರೋಬರಿ ಇಲ್ಲ ಅಂದ್ರ ಅವರು.
ಹಾ, ಅದಕ್ಕೆ ಜೀವನ ಬರಲ್ಲ ಅಂದಳು.
ಹಾ ಹಾ. ಹಲೋ,
ಕಂಡಕ್ಟರ್ ಹೇಳ್ತಿ ಮತ್ತೊಬ್ಬಕ್ಕೆ ಕೂಡಿ
ಯಾರಿಗೆ ಕೇಳಿದ್ರಪ್ಪ?
ನಡಬರ್ಕಿನಕ್ಕೆ ಕೇಳಿದ್ರತ್ತ.
ನೆರವೇರಿಕೆಯವರು ಯಾರಿದ್ರು?
ಆಕೆ ಕನ್ನಡ ಶಾಲೆ ಮಾಸ್ತರ್ನ ಹೇಳ್ತಿದ್ದಳತ್ತ.
ಹಾ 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 ಹಾ.
ಅವಾಗ ಕೇಳ್ತಾರ ಅವರು, ಈಗಿನ ಗಂಡ ಕನ್ನಡ ಶಾಲೆ ಮಾಸ್ತರ್ ಅದಾನ, ಈಗಿನ ಜೀವನ ಬಾರಿ ಅಂದ್ರತ್ತವ್ರು.
ಏನ್ ಕೇಳಿದ್ರು? ಹಾ ಹಾ ಹಾ. ಹೌದು ಹೌದು.
ಅವಾಗ ಕನ್ನಡ ಶಾಲೆ ಮಾಸ್ತರ್ನ ಹೇಳ್ತೇವತ್ತ,
ಏನ್ ಹೇಳಿದ್ರಪ್ಪ?
ಆಕಿನೂ ಹೋಗನಿ ಅಂದಳತ್ತ.
ಹಾ ಹಾ.
ಯಾಕ ಗೆಳತಿ,
ಯಾಕಾಗುತ್ತೆ?
ನಿನ್ನ ಗಂಡ ಕನ್ನಡ ಶಾಲೆ ಮಾಸ್ತರ್ ಅದಾನ, ತಿಂಗಳಿಗೆ ಎಪ್ಪತ್ತು ಸಾವಿರ ಪಗಾರ ಅದ.
ಹಾ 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 ಹಾ. ಹೌದು ಹೌದಾ?
ನಿನ್ನ ಗಂಡ ಶಾಲೆಗ ಹುಡುಗರಿಗೆ ಅನುಭವದ ಮಾತು ಹೇಳ್ತಾನ, ನಿನ್ನ ಜೀವನ ಬಾರಿ ಇರಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ
ಹಾ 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 ಹಾ. ಏನ್ ಹೇಳಿದ್ರಪ್ಪ ಕನ್ನಡ ಶಾಲೆ ಮಾಸ್ತರ್ ಮನೆಯವ್ರ ಅಕ್ಕವರು?
ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಹೇಳತ್ತ,
ಏನ್ ಹೇಳಿದ್ರು?
ನನ್ನ ಗಂಡನ ನೌಕರಿ ಮಾಡ್ತದ ಕರೆ, ಶಾಲೆಗೆ ಹುಡುಗರು ತಪ್ಪು ಮಾಡಿದ್ರೆ ಬ್ರೇಂಚ್ ಮೇಲೆ ನಿಲ್ಲಿಸಿ ಶಿಕ್ಷೆ ಕೊಡ್ತಾನ.
ಹಾ ಹಾ ಹಾ. ನಿಮ್ಮಂತ ಹುಡುಗ ಮಕ್ಕಳಿಗೆ.
ನಮ್ಮಂತ ಹುಡ ಹುಡುಗರಿಗೆ ಶಾಲೆಗೆ ಹುಡುಗರು ತಪ್ಪು ಮಾಡಿದ್ರೆ ಎದ್ದು ನಿಲ್ಲಿಸಿ ಶಿಕ್ಷೆ ಕೊಡ್ತಾನ.
ಹಾ ಹಾ. ಬ್ರೇಕ್ ಮ್ಯಾಗ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ನಾ ಮನ್ಯಾಗ ಅಡಿಗೆ ಉಪ್ಪು ಕಮ್ಮ ಹಾಕಿನ ಕಿಚನ ಕಟ್ಟಿ ಮ್ಯಾಗ ನಿಂದ್ರಿಸಿ ಶಿಕ್ಷೆ ಕೊಡ್ಲಕ್ ನಂದಳತೈತಿ.
ಹಾ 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 ಹಾ.
ಅದಕ್ಕ ಈಗಿನ ಜೀವನ ನಾವು ಬರಲ್ಲ.
ಹಾ ಹಾ. ಹೌದಾ?
ಇನ್ನ ಕಂಡಕ್ಟರ್ ಹೆಂಡತಿ ಕನ್ನಡ ಶಾಲೆ ಮಾಸ್ತರ್ನ ಹೆಂಡತಿ ಕೂಡಿ
ಯಾರೇ ಕೇಳಿದ್ರು?
ಲಾಸ್ಟ್ನಕ್ಕೆ ಕೇಳಿದ್ರತ್ತ, ಆಕೆ ಎಮ್ ಎಲ್ ಹೆಂಡತಿದ್ದಳತ್ತ.
ಹಾ ಹಾ. ಏ ಬಾಳ ದೃಷ್ಟಿಗೆ ಬಿತ್ರಪ್ಪ ತಗದಿದ್ದು.
ಎಮ್ ಎಲ್ ಹೆಂಡತಿದ್ದಳತ್ತ.
ಹೌದಾ?
ಕೇಳ್ತಾರತ್ತ ಅವರು, ಈಕಿನ ಗಂಡ ಎಮ್ ಎಲ್ ಅದಾನ, ಈಕಿನ ಜೀವನ ಭಾರಿ ಭಾರಿ ಅಂದೋತಾರು.
ಏನ್ ಕೇಳಿದ್ರು? ಹಾ ಹಾ. ಹೌದು ಹೌದು, ನಂಬಿಕೆ ಮಾಡ್ರಿ.
ಹಾ, ಅವಾಗ ಎಮ್ ಎಲ್ ಹೆಂಡತಿಳತ್ತ,
ಹಾ ಹಾ. ಏನ್ ಹೇಳಿದ್ರಪ್ಪ?
ಅಯ್ಯ ಹೋಗಂಗಳತ್ತ ಆಕಿನು.
ನಾನು ನಿಮ್ಕಿನ ಬಿಡ್ಸೋ ಬಲ್ಲ ನನ್ನ ಜೀವನ ಅಂದ್ಲಕ್ಕಿ.
ಹಾ, ಯಾಕ ಗೆಳತಿ,
ಹಾ ಹಾ. ಯಾಕಾಗತ್ತೆ?
ನಿನ್ನ ಗಂಡ ಎಮ್ ಎಲ್ ಅದಾನ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗ ಕೇಳ್ತಾನ, ನಿನ್ನ ಜೀವನ ಭಾರಿ ಇರಬೇಕಾಗಿತ್ತ ಗೆಳತಿ, ನೀ ಯಾಕೆ ಹಿಂಗಲ್ಲಕತ್ತಿ ಅಂದ ಬಳಿಕ
ಹೌದು ಹೌದು. ಹಾ ಹಾ. ಏನ್ ಹೇಳಿದ್ರಪ್ಪ ಎಮ್ ಎಲ್ ಎ ಸಾಹೇಬ್ರ ಮನೆಯವರು?
ಎಮ್ ಎಲ್ ಹೆಣ್ಣು ಹೇಳತ್ತ,
ಏನ್ ಹೇಳಿದ್ರಪ್ಪ?
ಆಕೆ ಮೂರು ತಿಂಗಳು ಗರ್ಭಿಣಿ ಇದ್ದಳತ್ತ.
ಹಾ ಹಾ.
ಗಂಡನ ಮುಂದೆ ನಿಂತು ಹೇಳ್ತಾ ಎಮ್ ಎಲ್ ಮುಂದೆ ನಿಂತು,
ಏನ್ ಹೇಳಿದ್ರು?
ರೀ ನಾ ಮೂರು ತಿಂಗಳು ಗರ್ಭಿಣಿ ಇದೀನಿ, ನಾ ಅವ್ವ ಅಲ್ಲಕತ್ತೀನಿ, ನೀವು ಅಪ್ಪ ಅಲ್ಲಕತ್ತೀರಿ.
ರೇ. ಹಾ ಹಾ ಹಾ. ಹಾ ಹಾ.
ರೀ ನಾ ಮೂರು ತಿಂಗಳು ಗರ್ಭಿಣಿ ಇದೀನಿ, ನೀವು ಅಪ್ಪ ಅಲ್ಲಕತ್ತೀರಿ, ನಾ ಅವ್ವ ಅಲ್ಲಕತ್ತೀನಿ ಅಂದ ಬಳಕ ಎಮ್ ಎಲ್ ಹೇಳತ್ತ ನೀತಿ ಗಣ್ಣಾಗ,
ಹೌದಾ? ಏನ್ ಹೇಳಿದ್ರಪ್ಪ ಎಮ್ ಎಲ್ ಎ ಸಾಹೇಬ್ರು?
ಇದಕ್ಕೆ ನಾ ಕಾರಣ ಅಲ್ಲ, ಇದಕ್ಕೆ ಇರೋದ ಪಕ್ಷದ ಕಾರಣ ತಮ್ಮ.
ಹಾ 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 ಹಾ.
ಅದಕ್ಕೆ ತಮ್ಮ ಲವರ್ ಹಿಂಗಾಗಬಾರದು.
ಹೌದು. ಹಾ ಹಾ.
ಅದಕ್ಕ
ಏನಾಗ್ಯದ ಮಾತಾ.
ಆಗಲೇ ನಮ್ಮ ಅಣ್ಣರು ಬಹಳ ಚಂದ ಮಾತಾಡಿದ್ರು ಅವರು.
ಹೌದು. ಹಾ ಹಾ
ಎಲ್ಲ ದೈವ ಕೇಳೋಣ.
ಹಾ
ಅವರು ಎರಡನೇ ಸಂದಿಗೆ ಬಂದು ಹೇಳಿದ್ರು,
ಏನ್ ಹೇಳಿದ್ರಪ್ಪ?
ಹಾಡಿಕೆ ಹೆಂಗಾಗ್ಬೇಕಂದ್ರ ಬ್ಯಾರೆ ಆಗ್ಬೇಕು.
ಹಾ ಹಾ ಹೌದು.
ಇಲ್ಲಿ ಡಬ್ಬಿ ಬಡದು ಗುಬ್ಬಿ ಎಬ್ಸೋದು ಯಾರು ಅಂತ ಹೇಳ್ತಾರ ಅವರು.
ಹಾ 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 ಹಾ
ಅಣ್ಣಾರ, ಇಲ್ಲಿ ಯಾರು ಡಬ್ಬಿ ಬಡದು ಗುಬ್ಬಿ ಎಬ್ಸ್ತಾರ, ಯಾರು ಗುಬ್ಬಿ ಎಬ್ಸಲ್ಲ, ಇಲ್ಲಿ ದೈವಕ್ಕೂ ಕೂನಾದ.
ಹಾ ಹಾ
ಅದು ನಮಗ ನಿಮಗ ಕೂನಿಲ್ಲ, ದೈವಕ್ಕೂ ಕೂನಾದ.
ಏ ಇಲ್ಲಿ ಯಾರೋ ಗೊತ್ತು ಎಬ್ಸ್ಲಾಕ್ ಬಂದಿಲ್ರಿ.
ಹಾ, ಇಲ್ಲಿ ಗುಬ್ಬಿ ಎಬ್ಸಕ್ ಬಂದಿಲ್ಲ ಯಾರು.
ಹಾ ಹಾ ಎಬ್ಸ್ಬ್ಯಾಡ್ರಿ ಅಂತ ಹೇಳ್ಯಾರ ಅವರು.
ಅದಕ್ಕೆ ತಮ್ಮ ಹಾಡಕ್ಕೆ ಮಾಡ್ಲಕ್ ಬಂದೇವ ಇಲ್ಲಿ.
ಹಾ ಹೌದಾ?
ಮತ್ತೆ ಹೇಳಿದ್ರು ಅವರು, ತಾಳಿ ಮಟ್ಟಿಗೆ ಇರ್ಬೇಕಂತ ಹೇಳ್ತಾರ ಅವರು.
ಏನ್ ಹೇಳಿದ್ರು ಮಾತ? ಹಾ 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 ಹಾ
ತಾಳಿ ಮಟ್ಟಿಗೆ ಇರಬೇಕು, ತಾಳ ಮಟ್ಟಿಗೆ ಬರಬರಿ ಇರ್ಲಿಕ್ಕಂದ್ರ ಮಗ್ಳಿಗೆ ಹೇಳ್ತಿ ಅಂತ ಹೋಗಂಗ ಆತವತ್ತ.
ಹಾ ಹಾಡಕರ್ ತಾವ್ ತಪ್ಪಿದ್ರೆ ಮಗ್ಲಾನ ಹೇಳ್ತಿ ಹೋದಂಗ ಆಗ್ತದ ಅಂತ ಹೇಳ್ತಾರ ಅವರು.
ಹಾ, ಅದಕ್ಕ ಇನ್ನ ನನಗ ಲಗ್ನ ಆಗಿಲ್ಲ, ನನಗ ಲಗ್ನ ಇಲ್ಲ, ನಿಮಗೂ ಲಗ್ನ ಆಗ್ಯದ ಕರೆ ನೀವು ತಾಳ ತಪ್ಪಬಾರದು.
ಹಾ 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 ಹೌದು ಹೌದು. ಹಾ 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 ತಪ್ಪುದಿಲ್ಲ ಅವ್ರು ಒಟ್ಟ ತಾಳಾಗ.
ಹಾ, ಹೌದಿಲ್ರಿ? ನಾ ತಾಳ ತಪ್ಪಿದ್ರೆ ಬರ್ತದೆ ಕರೆ, ನೀವು ತಾಳ ತಪ್ಪಬಾರದು.
ಹಾ ಹಾ ತಪ್ಪುದಿಲ್ಲ ಅವರು, ಅದಕ್ಕೆ ಹೇಳ್ಯಾರ.
ಅದಕ್ಕೆ ತಮ್ಮ ಇಲ್ಲಿ ಅನ್ನಗಳು ಯಾಕೆ ನಿಂತಾರ ಕೂನಿ ನೀವು?
ಹಾ ಯಾಕೆ ಬಿತ್ತಾರಪ್ಪ?
ಮಾವು ನಿಪನಾಳ ಜನಪದ ಸಂಘ ಬೇಕಾಗಿ ಇವರಿಗೆ.